ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ದಾನಲಿಂಗ ದೇವಸ್ಥಾನದ ಆವರಣದ ಸಭಾಭವನದಲ್ಲಿ ಚಿಕ್ಕೋಡಿ ತಾಲೂಕು Vishvakarma Samaaj ಹಾಗೂ ದಾನಲಿಂಗ ಟ್ರಸ್ಟ್ ವತಿಯಿಂದ ಬುಧವಾರ ದಾನಲಿಂಗ ಸ್ವಾಮಿಗಳ ಆರಾಧನಾ ಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಆರಂಭದಲ್ಲಿ ವಿಶ್ವಕರ್ಮ ಸಮಾಜದ ಮಹಿಳೆಯರು ಗಣಪತಿ ಸ್ತುತಿಯ ಹಾಡನ್ನ ಸುಶ್ರಾವ್ಯವಾಗಿ ಹಾಡಿದರು.
ಮುದ್ದು ಬೆನಕನೆ ಬಾರಯ್ಯ, ನಮ್ಮ ಮನೆಗೆ ಸಿದ್ಧಿ ಸುಖವ ತಾರಯ್ಯ. ಕಡಗವ ಜ್ಞಾನದಿ ಶುಕ್ಲಾಂಬರಿಯಾಗಿ ಕಾಲ್ಗೆಜ್ಜೆಗಲಿರೆನ್ನುತ್ತಾ, ಕಡಗವ ಜ್ಞಾನದಿ ಶುಕ್ಲಾಂಬರಿಯಾಗಿ ಕಾಲ್ಗೆಜ್ಜೆಗಲಿರೆನ್ನುತ್ತಾ, ಮೂಷಿಕ ವಾಹನ ನೀ ಏರಿ ಬರುತ್ತೀರೆ ನಮಗೆ ಸಂತೋಷವಯ್ಯ. ಮೂಷಿಕ ವಾಹನ ನೀ ಏರಿ ಬರುತ್ತೀರೆ ನಮಗೆ ಸಂತೋಷವಯ್ಯ.
ಕುಮಾರಿ ಸುಪ್ರಿಯಾ ದೀಕ್ಷಿತ್ ಭರತನಾಟ್ಯದ ಮೂಲಕ ಕಾರ್ಯಕ್ರಮಕ್ಕೆ ಅತಿಥಿ ಮಹೋದರಿಯರನ್ನ ಸ್ವಾಗತಿಸಿಕೊಂಡರು. ಕಳೆದ ಒಂದು ವರ್ಷದ ಅವಧಿಯಲ್ಲಿ ವಿವಿಧ ಕಾರಣಗಳಿಂದ ಮೃತಪಟ್ಟ Vishvakarma Samaaj ಬಾಂಧವರಿಗೆ ಒಂದು ನಿಮಿಷ ಮೌನಾಚರಣೆಯ ಮೂಲಕ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಯಿತು. ಪ್ರಾರಂಭದಲ್ಲಿ ಟ್ರಸ್ಟ್ನ ಪದಾಧಿಕಾರಿ ರಾಜು ದೀಕ್ಷಿತ್ ಅವರು ಗಣ್ಯಮಾನ್ಯರನ್ನ ಸ್ವಾಗತಿಸಿಕೊಂಡು ಆರಾಧನಾ ಮಹೋತ್ಸವ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಡೆವಲಪ್ಮೆಂಟ್ ಸ್ಟಾರ್ಟ್ ಆಗಿ 2017ರಲ್ಲಿ ಕಾರ್ಯಾಲಯ ಕಂಪ್ಲೀಟ್ ರೆಡಿ ಆಗಿದೆ. ಇದು ಕಾರ್ಯಾಲಯ ಟೈಪ್ ಮಾಡಿಬಿಟ್ಟಿದ್ದೇವೆ ನಾವು. ಇಲ್ಲಿ ಸಣ್ಣ ಸಣ್ಣ ಕಾರ್ಯಕ್ರಮ ಅಂದಾಜು ಒಂದು 200ರಿಂದ 500 ಮಂದಿ ಕೂಡುವಂಥ ವ್ಯವಸ್ಥೆ ಆಗುತ್ತೆ. ಇಲ್ಲಿ ಸಣ್ಣ ಮದುವೆ ಕಾರ್ಯಕ್ರಮ ಆಗ್ಬೋದು. ಸಮಾಜ ಡೊನೇಷನ್ ಎಲ್ಲ ಕಡೆ ಒಂದು 12 ಲಕ್ಷ ರೂಪಾಯಿ ಗೋಧಿ ಮಾಡಿ ಹಾಕಿದೆ ಆಗಿದೆ. ಫ್ಯೂಚರ್ ಪ್ಲಾನ್ ಅಂದ್ರೆ ಇಲ್ಲಿ ಹೇಳ್ಬೋದು, ಇಲ್ಲಿ ಉಳಿದ ಜಾಗದಲ್ಲಿ ನಮ್ಮೊಂದು ಇದು ಈ ಮೂರು ಗುಡಿ ಕಟ್ಟಬೇಕಂತ ಮೊದಲಿನ ವಿಚಾರ ಇದೆ ಎಲ್ಲ ಟ್ರಸ್ಟ್ ವತಿಯಿಂದ. ಒಂದು ದಾನಲಿಂಗ ದೇವಸ್ಥಾನ ಮೇನ್ ಗುಡಿ ಇದೆ, ಅದ್ರ ಸೈಡ್ ಒಂದು ಕಾಳಮ್ಮ ಗುಡಿ, ಅದ್ರ ಸೈಡ್ ವಿಶ್ವಕರ್ಮ ಗುಡಿ. ಅಂದ್ರೆ ಇದ್ರದ್ದು ಏನಾಗತ್ತೆ, ನಮ್ಮ ಸಮಾಜ ಅನ್ನೋದು ಒಂದು ಗುಟ್ಟ ಒಂದೇ ಸೈಡ್ ಬರ್ಬೇಕಂತ ಇಲ್ಲಿಂದ ಮುಂದಿನ ಇಚ್ಛೆ. ಇದೇ ದೇವಸ್ಥಾನ ಇಲ್ಲಿ ಯಾಕಂದ್ರೆ ಇಲ್ಲಿ ಹತ್ರ ಅಂತಲ್ಲ, ಅದು ನಮ್ಮ ಸಮಾಜ ವಿಶ್ವಕರ್ಮ ಬಾಂಧವರೆಲ್ಲ ಒಂದ್ ಕಡೆ ಕೂಡ್ಲಿಕ್ಕೆ ಇದು ಅದ್ರ ಉದ್ದೇಶ. ಅದಕ್ಕೆ ಅದು ಕಟ್ಟಬೇಕಂತ ಇಚ್ಛೆ ಐತಿ. ನೋಡಿ, ಈಗ ದಾನಿ ಸ್ವಾಮಿ ಯಾವಾಗ ಅಪ್ರೂವ್ ಮಾಡ್ತಾರೆ ಅವಾಗ ಮಾಡೋಣ, ಅದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದ ನಂತರ ಇಲ್ಲಿ ಒಂದು ನಮ್ಮ ವಿದ್ಯಾರ್ಥಿ ನಿಲಯ ಒಂದು ಮಾಡ್ಬೇಕಂತ ಆ ಪಕ್ಕದಲ್ಲಿ ಖುಲ್ಲಾ ಜಾಗ ಇದೆ. ಅಲ್ಲಿ ವಿದ್ಯಾರ್ಥಿ ನಿಲಯ ನಮ್ಮ ಏನು ನಮ್ಮ ಇದು ರೆಸಿಡೆನ್ಷಿಯಲ್ ಇರ್ತಾರಲ್ಲ ಅವ್ರಿಗೆ ವಸತಿ ನಿಲಯ ಮಾಡ್ಬೇಕಂತ ವಿಚಾರ ಇದೆ. ಅದು ಆ ಸೈಡ್ ಕಟ್ಬೇಕಂತ. ಮತ್ತು ನಡಕ್ಕೆ ಏನಂದ್ರೆ ಸಭಾ ಮಂಟಪ ಕಟ್ಟೋ ವಿಚಾರ ನಮ್ದು ಟ್ರಸ್ಟ್ ವಿಚಾರ ಮಾಡಿದ್ದಾರೆ. ಆ ಥರ ಪ್ಲಾನು ರೆಡಿ ಮಾಡಿದ್ದೇವೆ. ಈಗ ಮುಂದೆ ನಮಗೆ ಈ ದೇವರ ಅನುಗ್ರಹ ಎಲ್ಲ ಸಮಾಜ ಬಾಂಧವರು ಮತ್ತು ಇತರ ಮಂದಿ ಎಲ್ಲ ಸಹಕಾರ ಕೊಟ್ಟು ಅದು ನಾವು ಮಾಡ್ತೇವೆ ಅಂತ ಎಲ್ಲರೂ ನಾನು ಬಯಸ್ತೀನಿ. ಇತರ ನಾನು ಮಾತು ಮಾತ್ರ ನಾನು ಮುಗಿಸ್ಕೊತೇನೆ.
ಜ್ಯೋತಿಯನ್ನ ಬೆಳಗುವ ಮೂಲಕ ಸವದತ್ತಿಯ ಸೋಮಲಿಂಗಯ್ಯ ವಡಿಯರ್, ದಾನಯ್ಯ ಸ್ವಾಮಿ ವಡಿಯರ್, ಪ್ರಾಚಾರ್ಯೆ ನಿರ್ಮಲಾ ಭಟ್ಟಲ್, ಪ್ರಭಾಕರ್ ಬಡಿಗೇರ್ ಸೇರಿದಂತೆ ಗಣ್ಯಮಾನ್ಯರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ವಿಶ್ವಕರ್ಮ ಸಮಾಜದ ಅಭಿವೃದ್ಧಿಗಾಗಿ ವಿವಿಧ ದಾನಿಗಳು ಚೆಕ್ ಮೂಲಕ ಟ್ರಸ್ಟ್ಗೆ ಹಣ ನೀಡಿದರು. ಹಣ ನೀಡಿದ ದಾನಿಗಳನ್ನ ಟ್ರಸ್ಟ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಹೆಚ್ಚು ಅಂಕ ಗಳಿಸಿದ ಸಮಾಜದ ವಿದ್ಯಾರ್ಥಿಗಳಿಗೆ ಹಾಗೂ ಅವರ ಪಾಲಕರಿಗೆ ಚಿಕ್ಕೋಡಿ ತಾಲೂಕು ವಿಶ್ವಕರ್ಮ ಸಮಾಜದ ವತಿಯಿಂದ ಪ್ರಮಾಣ ಪತ್ರ ನೀಡಿ ಪ್ರೋತ್ಸಾಹಿಸಲಾಯಿತು. ದಾನಲಿಂಗ ಸ್ವಾಮಿಗಳ ಆರಾಧನಾ ಮಹೋತ್ಸವ ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತರಿದ್ದ ಗಣ್ಯಮಾನ್ಯರನ್ನ ಶ್ರೀ Vishvakarma Samaaj ಶ್ರೀ ದಾನಲಿಂಗ ದೇವಸ್ಥಾನ ಟ್ರಸ್ಟ್ ಕಮಿಟಿ ಚಿಕ್ಕೋಡಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಬೆಳಗಾವಿಯ ಮಹಾಂತೇಶ ನಗರ ರಹವಾಸಿಗಳ ಸಂಘದ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಚಾರ್ಯೆ ಡಾಕ್ಟರ್ ನಿರ್ಮಲಾ ಭಟ್ಟಲ್ ಅವರನ್ನ ವಿಶೇಷವಾಗಿ ಸತ್ಕರಿಸಲಾಯಿತು.
ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಪ್ರಾಚಾರ್ಯ ಡಾಕ್ಟರ್ ನಿರ್ಮಲಾ ಭಟ್ಟಲ್ ಅವರು ಮಾತನಾಡಿ, ವಿಶ್ವಕರ್ಮ ಸಮುದಾಯದ ಉಪಜಾತಿಗಳು ಒಂದಾಗಿ ನಡೆದಲ್ಲಿ ಮಾತ್ರ ಸಮಾಜದಲ್ಲಿ ನಮಗೆ ಬೆಲೆ ಸಿಗುತ್ತದೆ. ಕಂದಾಚಾರ ಬಿಟ್ಟು ಹೊರಬಂದು ಜ್ಞಾನದ ತಳಹದಿಯ ಮೇಲೆ ವಿಶ್ವಕರ್ಮ ಸಮಾಜ ಕಟ್ಟುವ ಹೊಣೆಗಾರಿಕೆ ನಮ್ಮೆಲ್ಲರದ್ದಾಗಿದೆ ಎಂದು ಕಿವಿ ಮಾತು ಹೇಳಿದರು.
ನಮ್ಮ ಸಮಾಜದವ್ರಿಗೆ ಮಾತ್ರ ಅದು ಹುಟ್ಟಿನಿಂದ. ಆದ್ರ ಈಗ ಸಮಾಜದೊಳಗ ಕೌಶಲ್ಯಕ್ಕ ಸೃಜನಶೀಲತೆಗೆ ಎಷ್ಟು ಬೇಡಿಕೆ ಐತಿ ಅಂತಂದ್ರ ತರಬೇತಿ ಪಡ್ಕೊಂಡು ಎಲ್ಲರೂ ಸೃಜನಶೀಲರಾಗಕತ್ತಾರ. ನಾ ಹುಟ್ಟಿನಿಂದ ನಾ ಭಾಳ ಶಾಣೆ ಅದೀನಿ ಅಂತ ಇಲ್ಲೇ ಕೂತ್ಕೊಂಡೆ. ಇವತ್ತು ತರಬೇತಿ ಶಾಲೆಗಳು ಶುರುವಾಗ್ಯಾವ. ತರಬೇತಿ ಕೊಟ್ಟು ಕೊಟ್ಟು ಜನರನ್ನ ಸೃಜನಶೀಲರನ್ನ ಮಾಡಕತ್ತಾರ. ನಾವು ಸೃಜನಶೀಲರು ಹುಟ್ಟಿನಿಂದ, ರಕ್ತಗತವಾಗಿ, ವಂಶವಾಹಿನಿಯಿಂದ, ಕುಲದಿಂದ ಬಂದರೂ ಕೂಡ ನಾವು ಅಲಕ್ಷ್ಯ ಮಾಡಿ ಯಾವ ಮಟ್ಟಕ್ಕೆ ನಾವು ಏರ್ಬಾಗ ಆಗಿತ್ತಲ್ಲ ಸಮಾಜದಲ್ಲಿ, ಆ ಮಟ್ಟಕ್ಕೆ ಏರಿಲ್ಲ. ಸಮಾಜದ ಮುಖ್ಯ ವಾಹಿನಿಗೆ ನಾವು ಬರಕ್ ಸಾಧ್ಯ ಆಗಿಲ್ಲ. ನಾವು ಯೋಚನೆ ಮಾಡ್ಬೇಕು, ಇದನ್ನ ಸಮಾಜದ ಮುಖ್ಯ ವಾಹಿನಿಗೆ ಬರ್ಬೇಕು. ಇನ್ನು ಸಮಾಜದೊಳಗೆ ಒಂದಷ್ಟು ಸಮಸ್ಯೆಗಳದಾವ. ಏನ್ ಸಮಸ್ಯೆಗಳದಾವ್ರಿ? ನಂಗ ದೀಕ್ಷಿತ್ ಸರ್ ಹೇಳಿದ್ರು, ಮೇಡಮ್ ನೀವು ಅದ್ರ ಬಗ್ಗೆನೂ ಮಾತಾಡ್ಬೇಕ್ರಿ, ಒಂದ್ ಸ್ವಲ್ಪ ಹೆಣ್ಮಕ್ಳಿಗೆ ಹೇಳ್ಬೇಕು ಅಂತ. ಏನ್ ಸಮಸ್ಯೆಗಳದಾವ್ರಿ ನಮ್ಮ ಸಮಾಜದೊಳಗ? ಏನು ಸಮಸ್ಯೆನೇ ಇಲ್ಲ. ಮದ್ವೆ ಸಮಸ್ಯೆ ಹೌದ್ರಿ ಸರ್ ಹೇಳಿದ್ರಲ್ಲಿ, ಸ್ವಾಮಿಗಳು ಹೇಳಿದ್ರು ಮದ್ವೆ ಸಮಸ್ಯೆ, ಹೆಣ್ಣು ಸಿಗ್ತಾ ಇಲ್ಲ ಅಥವಾ ಗಂಡು ಸಿಗ್ತಾ ಇಲ್ಲ. ಹಂಗಂದ್ರೆ ಹೆಣ್ಮಕ್ಳ ಸಂಖ್ಯೆ ಕಡಿಮೆ ಇತ್ತು, ಗಂಡ್ ಮಕ್ಕಳ ಸಂಖ್ಯೆ ಕಡಿಮೆ ಇತ್ತು? ಇಲ್ಲ, ಈಕ್ವಲ್ ಐತಿ. ಹೆಣ್ಮಕ್ಳು ಅದಾರ, ಗಂಡು ಮಕ್ಳು ಅದಾರ. ಸಮಸ್ಯೆ ಎಲ್ಲಿ ಬಂತು? ಹೊಲ ಮನೆ ಸಮಸ್ಯೆ ಬಂತು. ನೀವ್ ಒಂದ್ ಸ್ವಲ್ಪ ವಿಚಾರ ಮಾಡ್ರಿ, ನಾವೆಲ್ಲ ಹೊಲ ಮನೆ ಇಟ್ಕೊಂಡು ಕೆಲಸ ಮಾಡೋರು, ನಮ್ಮ ಬುದ್ಧಿ ಬಲವನ್ನ ನಂಬಿ ಕೆಲಸ ಮಾಡೋರ? ನಮ್ಮ ಸಮಾಜದಾಗ ನಾವ್ ಹೆಂಗ್ ಬದುಕೋರು? ಕೆಲವರು ಒಡೆಯರಿಗಷ್ಟೇ ಬಹಳ ದೊಡ್ಡ ಆಸ್ತಿ ಇರೋರು ಇರ್ಬೋದು, ಆದ್ರೆ ಒಟ್ಟು ಹೆಚ್ಚಿನ ಸಂಖ್ಯೆಯೊಳಗ ನಮ್ಮ ಕುಲ ಬಾಂಧವರು ವಿಶ್ವಕರ್ಮರಿಗೆ ಕೂರ್ಗಿಗಟ್ಟಲೆ ಆಸ್ತಿ ಅಥವಾ 100 ಎಕರೆ 1000 ಎಕರೆ ಭೂಮಿ ಇದ್ದವ್ರು ಯಾರು ಅದಿರಿ? ಹಾಗಾದ್ರೆ ನಾವ್ ಏನನ್ನ ನಂಬಿ ಬದುಕೋರು? ಸಮಾಜದಲ್ಲಿ ನಾವು ಏನನ್ನ ನಂಬಿ ಬದುಕೋರು? ನಿಮ್ಗೆ ಕೇಳಾಕತ್ತೀನಿ. ಕುಲಕಸುಬು. ಮತ್ತ ನಾವು ನಮ್ಮ ಬುದ್ಧಿಶಕ್ತಿಯನ್ನ ನಮ್ಮ ರಟ್ಟೆ ಶಕ್ತಿಯನ್ನ ಬದುಕುವಂತಹ ಒಂದೇ ಒಂದು ಜನಾಂಗ ಅಂತಂದ್ರ, ಬುದ್ಧಿಶಕ್ತಿಯನ್ನ ನಂಬಿ ಬದುಕುವ ಒಂದೇ ಒಂದು ಜನಾಂಗ ಅಂದ್ರೆ ಅದು Vishvakarma Samaaj. ನೆನ್ಪಿಟ್ಕೊಳ್ರಿ, ನಮ್ಗೆ ಯಾವ ಆಸ್ತಿನೂ ಬೇಕಾಗಿಲ್ಲ.
ಯಾವ ಆಸ್ತಿ ಅಂತಸ್ತನ್ನ ಇಟ್ಕೊಂಡು ನಾವು ಬದುಕಂಗಿಲ್ಲ ಇವತ್ತು ಸಮಾಜದೊಳಗೆ. ಹೌದ್ರಿ? 100 ಎಕರೆ ಹೊಲ ಇರೋರು ಯಾರೇ ಗೌಡ್ರನ್ನವ್ರು ಅದಿರೇನ್ರಿ ನಮ್ಮ ಇದ್ರೊಳಗ? 100 ಎಕರೆ ಹೊಲ ಇರೋರು ನಮ್ಮ ಮಂದಿಗೆ ಒಂದು ಉದಾಹರಣೆ ಹೇಳ್ರಿ ನನಗೆ. ಅದು ಬಳವಳಿಯಾಗಿ ಹಿಂದೆ ಬಂದಿರಬಹುದು. ಎಂತರ ನೀವು ಮನಿ ಒಳಗ ಹೊಲ ಮನಿ ಬೇಕು ನಮಗ್ ಇರ್ಲಿ ವಾಸ ಮಾಡಾಕ, ಆದ್ರೆ ಹೊಲದ ಬಗ್ಗೆ ನಾವೇನ್ರ ಯೋಚನೆ ಮಾಡ್ಯಾವ? ಇವತ್ತು ಚಿಕ್ಕೋಡಿ ಭಾಗದಾಗ ಒಂದ್ 2-3 ವರ್ಷದ ಹಿಂದ ಒಬ್ಬ ಬಡಿಗರ ಕುಟುಂಬದಾಗ ಇಬ್ರು ಹುಡುಗರು, ಗಂಡು ಹುಡುಗರು ಹೆಣ್ಣು ಸಿಗ್ಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಂಡದ್ದು ಒಂದು ವರದಿ, ಚಿಕ್ಕೋಡಿ ಭಾಗದ್ದೇ ವರದಿಯನ್ನ ನಾನು ಓದಿದ ನೆನಪೈತೆ ನನಗೆ. ನಾನು ಭಾಳ ಸತಿ ಅದನ್ನ ಉಲ್ಲೇಖ ಮಾಡ್ತಿರ್ತೇನೆ, ಹೇಳ್ತಿರ್ತೇನೆ. ಯಾಕೆ ಹೆಣ್ಣು ಕೊಡಕತ್ತಿಲ್ಲ? ಹೌದು, ಅವ್ರಿಗೆ ಹೊಲ ಬೇಕು ಅಂತೀರಿ. ನಾನ್ ನಿಮ್ಗೆ ಹೇಳಾಕತ್ತೀನಿ, ಮೂಲಭೂತವಾಗಿ ಪತ್ತಾರು ಬಡಿಗೆರು ನಾವೇನ ವಿಶ್ವಕರ್ಮರದೇವಲ್ಲ, ನಮಗ್ ಹೊಲ ಇರುವುದಿಲ್ಲ. ನೀವು ಕೇಳ್ರಿ ನಿಮ್ಮ ಮಗಳಿಗೆ ವಾಸ ಮಾಡಕ್ ಒಂದ್ ಮನಿ ಐತಿಲ್ಲ ಕೇಳ್ರಿ, ಕೊಡ್ರಿ, ಮತ್ತ ವರ ಕೊಡ್ರಿ. ಮತ್ತ ನೀವೆಲ್ಲ IT BT company ಕೆಲ್ಸಕ್ಕೆ ಹೋಗುವಂತ ಅಳೆಯಬೇಕಂದ್ರ ಪತ್ತರ್ಕಿ ಮಾಡೋರು ಯಾರು? ಬಡಿತನ ಮಾಡೋರು ಯಾರು? ಮತ್ತ ಬಡಿತನ ಮಾಡೋರು ಪತ್ತರ್ಕಿ ಮಾಡೋರು ಏನು? ಹೆಣ್ಣು ಹುಟ್ಲಿ, ಹೆಣ್ಣು ಮಕ್ಕಳು ಸಿಗ್ಲಿ ಅನ್ನೋ ಕಾರಣಕ್ಕೆಲ್ಲ ಬಿಟ್ಟು ಹೋಗ್ಬೇಕು ನಾವು ಬೆಂಗಳೂರಿಗೆ. ನೋಡ್ರಿ, ನಾವೇ ಸಮಸ್ಯೆಯನ್ನ ಸೃಷ್ಟಿ ಮಾಡಕತ್ತೇವೆ. ನಾವು ಸಾಕಿರೋ ಗಂಡದರೆಲ್ಲರೂ ನೌಕರಿ ಮಾಡ್ತಾರೇನ್ರಿ? ನಮ್ಮ ಮನೆಗಿನ ಮೂಲ ಉದ್ಯೋಗ ಯಾವ್ದು? ನಮ್ದು ಕುಲಕಸಬು, ಪತ್ತಾರ್ಕಿ, ಬಡಿಗರ್ಕಿ, ಕಂಬಾರ್ಕಿ, ಅವನು ಬಿಟ್ಬಿಟ್ಟೇವ್ ನಾವು. ನಮ್ಮ ಮಕ್ಕಳು ನೌಕರಿ ಮಾಡ್ಕೊಂಡು ಗಂಡನ ಮಾಡ್ಕೊಂಡು ಆರಾಮ್ ಇರ್ಲಿ ಅಂತೇಳಿ. ಆದ್ರೆ ತಿಳ್ಕೊಳ್ರಿ ನೀವು, ಮೂಲಭೂತವಾಗಿ ನಾವು ಬದುಕಬೇಕಾಗಿದ್ದು ನಮ್ಮ ಬುದ್ಧಿಶಕ್ತಿಯನ್ನ, ನಮ್ಮ ಕ್ರಿಯೇಟಿವಿಟಿಯನ್ನ ನಂಬಿ ಬದುಕುವ ಸಮಾಜ ನಮ್ದು. ಹಾಗಾಗಿ ನಮ್ಮ ಮಂದಿ ಒಳಗ ಆಸ್ತಿ ಕೇಳಿ ಗಂಡ ಏನ ರೆಡಿ ಆಗಿರ್ತೈತಿ, ಇನ್ನೇನ್ ಮದುವೆ ಆಗ್ತೈತೆ ಅನ್ನೋದ್ರೊಳಗ ಹುಡುಗನ ಹೆಸರಲ್ಲೇ ಹೊಲ ಇಟ್ಟಂದ್ರೆ ಏನ್ ಕೇಳ್ತಾರೆ? ಮನೆತನಕ್ಕೆ ಹೊಲ ಐತಲ್ಲ, ಹುಡುಗನ ಹೆಸರು ಉತ್ತಾರನಾಗ ಹುಡುಗ 8 ಎಕರೆ ಹೊಲ ಬರ್ತೈತಿ ಏನ್ ಕೇಳ್ತಾರ? ನೀವು ನಿಮ್ಮ ಮಗಳನ್ನ ಹೊಲಕ್ಕ ಕೆಲಸ ಮಾಡಕ್ ಕಳಿಸ್ತೀರಾ? ಇಲ್ಲಲ್ಲ. ಸೆಕ್ಯೂರಿಟಿ ಬೇಕು, ಲೈಫಿಗೆ ಒಂದು ಸೆಕ್ಯೂರಿಟಿ ಬೇಕು ಅಂತ ಕೇಳ್ತೀರಿ, ಒಪ್ತೀನಿ ನಾನು, ಇಲ್ಲ ಅನ್ನಂಗಿಲ್ಲ. ಆದ್ರೆ ಅಷ್ಟೊಂದು ದೊಡ್ಡ ಡಿಮ್ಯಾಂಡ್ ನೀವು ಇಟ್ರಿ ಅಂದ್ರ ಸಮಾಜದಾಗ ಹೊಲ ಇರೋ ಹುಡುಗ ನಮ್ಮ ಮಂದಿ ಒಳಗ್ ಸಿಗಂಗಿಲ್ಲ, ಕಡಿಮೆ. ಹಂಗಂತ ಒಬ್ಬ ಇದ್ದ ಅಂದ್ರ 10 ಮಂದಿ ಹುಡುಗಿಯರು ಒಬ್ಬಗೆ ಸಿಗ್ತಾನ. ಇನ್ನು 10 ಮಂದಿ ಹುಡುಗಿಯರು ಏನ್ ಮಾಡ್ಬೇಕು? 10 ಮಂದಿ ಹುಡುಗರು ಏನ್ ಮಾಡ್ಬೇಕು? ಇದು ದೊಡ್ಡ ಸಮಸ್ಯೆ ಆಗಿ ಪರಿಣಾಮಿಸಾಕತ್ತದಿ. ಅದಕ್ಕ ಅದ್ರ ಕಡೆ ತಾಯಂದ್ರೆಲ್ಲ ನೀವು ಗಮನ ಹರಿಸಬೇಕು. ನಮ್ಮ ಸಮಾಜದ ವಿದ್ಯಾವಂತ ಯುವಕರು ದುಡ್ಕೊಂಡು ತಿಂತಾನಿಲ್ಲಪ್ಪ ಅವನು, ಎಂಥದ್ದೂ ಸಂದರ್ಭದಾಗ ದುಡ್ಡು ತಿಂತಾನಿಲ್ಲ ಅಂತ ಅವ್ನಿಗೆ ಹೆಣ್ ಕೊಡುದು ಅಂತ ಡಿಸೈಡ್ ಮಾಡ್ರಿ. ಮಕ್ಕಳಿಗೆ ಎಜುಕೇಶನ್ ಕೊಡ್ಸ್ರಿ. ಶಿಕ್ಷಣ ಇತ್ತಂದ್ರ ಎಲ್ಲೂ ಬದುಕ್ತಾನೆ. ಶಿಕ್ಷಣವಂತರಲ್ಲ ನೋಡ್ರಿ, ಅಕ್ಷರ ಜ್ಞಾನ ಐತಿ ನೋಡ್ರಿ, ದುಡ್ದು ಹೋಗ್ತಾನಿಲ್ಲ ನೋಡ್ರಿ, ಎಲ್ಲಾ ಚಲೋ ಐತ. ರೋಗಿಷ್ಟಿದ್ರೆ ಏನ್ ಮಾಡ್ತಾರೆ? ಎಲ್ಲಾ ಚಲೋ ಐತ, ಚಟಗಾರಿದ್ರೆ ಏನ್ ಮಾಡ್ತಾರೆ? ಹೌದಲ್ರಿ? ಇವತ್ತು ಇರುವಂತಹ ಸಮಸ್ಯೆಗೆ ನಾವು ಪರಿಹಾರಗಳನ್ನ ಕಂಡುಕೊಳ್ಳಿಲ್ಲ ಅಂದ್ರ ನಮ್ಮ ಸಮುದಾಯದ ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಒಂದೇ ವರ ಕನ್ಯಾ ಸಿಗಂಗಿಲ್ಲ. ಜೈನರ ಮನೆ
ಬೆಳಗಾವಿ ಜಿಲ್ಲಾ ವಿಶ್ವಕರ್ಮ ವಿದ್ಯಾವರ್ಧಕ ಸಂಘದ ಕಾರ್ಯಾಧ್ಯಕ್ಷ ಪ್ರಭಾಕರ್ ಬಡಿಗೇರ್ ಮಾತನಾಡಿ, ನಮ್ಮೊಳಗೆ ನಾವೇ ಸ್ಪರ್ಧೆಗಿಳಿಯದೆ ವಿಶ್ವಕರ್ಮ ಸಮಾಜದಲ್ಲಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ಸಮಾಜ ಬಾಂಧವರನ್ನ ಮುಂದೆ ತರಬೇಕು ಎಂದು ಹೇಳಿದರು.
ಬಹಳ ಅನಿಸ್ತದ. ಯಾಕಂದ್ರೆ ತಾವೆಲ್ಲ ಬಹಳ ಸಂಖ್ಯೆಯಲ್ಲಿ ತಾವು ಇಲ್ಲಿ ಬಂದಿದ್ದೀರಿ. ಇದನ್ನ ನಮಗೊಂದು ಏನಪ್ಪಾ ಅಂದ್ರೆ ದೇವ್ರ ಎದಕ್ಕೆ ಬೇಕಪ್ಪ ಅಂದ್ರೆ ನಾವು ಒಗ್ಗೂಡ್ಲಿಕ್ಕೆ ಬೇಕು. ಆಮೇಲೆ ನಮ್ಮಲ್ಲೇ ನಾವು ಸಹಕಾರವನ್ನು ಮಾಡಿ ನಾವು ಬೆಳೀಲಿಕ್ಕೆ ಪ್ರಯತ್ನಗಳು ಮಾಡ್ಬೇಕು. ಮೇಡಮ್ ಈಗ ಸಾಕಷ್ಟು ಹೇಳಿದ್ರು, ನಾವು ಪಂಚ ಕುಟುಂಬಗಳದಾವ ಇದನ್ನೆಲ್ಲ ಹೇಳಿದ್ರು. ದೇವ್ರನ್ನ ಯಾಕೆ ಇಟ್ಟಾರಪ್ಪ ಅಂದ್ರೆ ನಾವು ಒಂದ್ ಕಡೆ ಕೂಡ್ಬೇಕು, ಒಬ್ಬರಿಂದ ಒಬ್ರಿಗೆ ಹೆಲ್ಪ್ ಆಗ್ಬೇಕು. ಅಂದ್ರೆ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಬಹಳ ಮುಖ್ಯವಾಗಿ ಮೇಡಮ್ ಅವ್ರು ಹೇಳ್ಬೇಕು, ನಮ್ಮ ಶಕ್ತಿಯಿಂದ ನಾವು ಬೆಳಿಬೇಕು. ಎಲ್ಲ ನಾವು ಬೆಳಿಬೇಕಾಗ್ತಂದ್ರೆ ಮತ್ತೊಬ್ಬರು ಸಹಾಯ ಮಾಡ್ಬೇಕಾಗ್ತದೆ. ಇಲ್ಲಿ ಸಹಾಯ ಏನ್ ಮಾಡ್ಬೇಕಾಗಿದೆ, ಈಗಿನ ದಿನಗಳಲ್ಲಿ ಏನಾಗ್ಬೇಕಾಗಿದೆ ಅಂತಂದ್ರೆ ಮಕ್ಕಳನ್ನ ಶಿಕ್ಷಣಕ್ಕೆ ಒತ್ತು ಕೊಡ್ಬೇಕಾಗಿದೆ. ನಾವು ಎಲ್ಲರೂ ಶಿಕ್ಷಣಕ್ಕೆ ಒತ್ತು ಕೊಟ್ಟಾಗ ಮಾತ್ರ ನಾವು ಬೆಳಿಲಿಕ್ಕೆ ಸಾಧ್ಯದ. ಇದರಂತೆ ಇಲ್ಲಿ ಕೂಡ ನಾವೇನ್ ಮಾಡೋದು, ಜಾಸ್ತಿ ಇಂಥ ಸಭೆ ಸಮಾರಂಭಗಳಲ್ಲಿ ಮಕ್ಕಳಿಗೆ ಕರ್ಕೊಂಡ್ ಬರ್ಬೇಕು. ಮಕ್ಕಳಿಗೆ ಬೇಕಾಗುವಂತ ಅವ್ರನ್ನೇ ದೇವರಂತ ನಾವು ತಿಳ್ಕೊಬೇಕು. ಈಗ ಮಕ್ಕಳು ದೇವರು. ಈಗ ನಾಗಲಿಂಗ ಸ್ವಾಮಿಗಳಾಗಿದ್ದಾರೆ, ಅವ್ರು ಯಾರಪ್ಪ ಅಂತಂದ್ರೆ ಅವರೊಬ್ಬರು ಮನುಷ್ಯರನ್ನೇ, ಅವ್ರನ್ನ ನಾವು ದೇವರಾಗಿ ಪೂಜಿಸ್ತಾ ಇದೀವಿ. ನಾವು ಮಕ್ಕಳನ್ನ ದೇವರಾಗಿ ಪೂಜೆ ಮಾಡಿ ಅವ್ರನ್ನ ಬೆಳೆಸಿ ಮುಂತಂದ್ರೆ ಸಮಾಜ ಮುಂದೆ ಬರ್ತದ. ಆ ನಿಟ್ಟಿನಲ್ಲಿ ನಾ ಇಲ್ಲೇ ಸಮಾಜ ಜನ ಮಕ್ಕಳಿಗೆ ಏನಾದ್ರು ಮುಂದಿನ ದಿನಗಳಲ್ಲಿ ಪ್ರೋತ್ಸಾಹ ಕೊಡ್ತಾ ಬೆಳೆಸ್ರಿ ಅಂತೇಳಿ ಸರ್ ಅಂದ್ರು. ಒಂದು ಹಾಸ್ಟೆಲ್ ಮಾಡ್ತೀವಿ ಅಂತಂದ್ರೆ ಹಾಸ್ಟೆಲ್ ಮಾಡೋ ವ್ಯವಸ್ಥೆ ಇಲ್ಲ. ಯಾಕಂದ್ರೆ ಸಾಕು ದೊಡ್ಡ ದೊಡ್ಡ ಹಾಸ್ಟೆಲ್ ಅವ. ನಾವು ಬೆಳಗಾವಿದಾಗ ಹಾಸ್ಟೆಲ್ ಕಟ್ಟಿದೀವಿ, ಯಾರು ಬರ್ತಾ ಇಲ್ಲ. ನನ್ನ ಮನೆ ಕಾಟ್ ಹಾಕಿದೆ, ಫ್ಯಾನ್ ಹಾಕಿದೆ, ಆಮೇಲೆ ಟೇಬಲ್ ಇಟ್ಟೆ, ಕುರ್ಚಿ ಇಟ್ಟೆ. ಯಾರೋ ಒಬ್ರು ಚಿಕ್ಕೋಡಿ ಒಬ್ರು ಯಾರೋ ಬಂದಿದ್ರು, ಎಲ್ಲ ಮಾಡಿಕೊಟ್ಟೆ ಬಾಪ ಅಂತಂದ್ರು. ಯಾಕಂದ್ರೆ ಈಗಿನ ದಿನದಲ್ಲಿ ಯಾರು ಬಡವರಿಲ್ಲ. ನಾವು ತಿಳ್ಕೊತಾ ಬಡವರು ಬಡವರು ಬಡವ, ನಮ್ಮ ಸಮಾಜ ಹಿಂದುಳಿದ ಹಿಂದುಳಿದೇ ಇಲ್ಲ. ನೀವು ಯಾರು ತಪ್ಪು ತಿಳ್ಕೊಬೇಡ್ರಿ, ನಮ್ಮ ಸಮಾಜ ಹಿಂದುಳಿದಿಲ್ಲ, ನಾವು ಹಿಂದದೇವರು ಕಲ್ಪನೆನೂ ತಿಳ್ಕೊಬೇಡ್ರಿ. ನಾನು ಒಂದೇ ಉದಾಹರಣೆ ಹೇಳ್ತಾ ಇದ್ದೀನಿ. ನೀವು ಒಂದು ದಿವಸ ಯಾವುದೋ ಒಂದು ಕೆಲಸ ಮಾಡ್ತಾ ಇದ್ದೀವಿ, ನೀವು ಅನ್ಬೋದು 20,000 ರೂಪಾಯಿ, 10,000 ರೂಪಾಯಿ, ಒಂದೇ ತಾಸಲ್ಲಿ 6 ಲಕ್ಷ ರೂಪಾಯಿ ಕೂಡಿಸಿದೆ. ನಾನೇ 6 ಲಕ್ಷ ರೂಪಾಯಿ ಕೂಡಿಸಿದ್ದೇನೆ ಅಂತಂದ್ರೆ ನಮ್ಮಲ್ಲಿ ಬಡವರಿಗೆ ನಾವು ಬಡವರಿಗೆ ಸಾಧ್ಯತೆ ಇಲ್ಲ ಹೇಳಿ. 6 ಲಕ್ಷ ರೂಪಾಯಿ ಒಂದೇ ತಾಸಲ್ಲಿ ಕೊಡುವಂತ ವ್ಯಕ್ತಿತ್ವ ನಮ್ಮಲ್ಲೆಲ್ಲ ನಮ್ಮ ಜನ ಕೊಡೋರಿದ್ದಾರೆ. ಎಲ್ಲರೂ ನಾವು ಹುರಿದುಂಬಿಸಿ ಕೆಲಸ ಮಾಡಿಸ್ಬೇಕಾಗಿದೆ. ಆಕ್ಚುಲಿ ನಾವು ಮಾಡ್ತಾ ಇದ್ದೀವಿ ಅಂದ್ರೆ ಜನ ಬರ್ತಾರೆ. ಇಲ್ಲಿ ಮಾಡದೇ ಇದ್ರೆ ಈ ಸಿರಾಜ್ ಸರ್ ಮತ್ತು ದೀಕ್ಷಿತ್ ಸರ್ ಬಂದು ಕೆಲಸ ಮಾಡಿದ್ರೆ ನೀವು ಕೂಡ್ತಿರ್ಲಿಲ್ಲ. ಅದಕ್ಕೆ ನಾವು ಬಡವರ ದೇವಿ ಅನ್ನೋ ಮನೋಭಾವನೆ ತೆಗೆದು ಎಲ್ಲರೂ ಕೂಡಿ ಮಕ್ಕಳನ್ನ ಮೇಲ್ಮಟ್ಟಕ್ಕೆ ಎಬ್ಬಿಸ್ಬೇಕಾಗಿದೆ. ನಾವು ಮಕ್ಕಳನ್ನ ದೇವರನ್ನು ತಿಳ್ಕೊಂಡ ಮಕ್ಕಳಿಗೆ ನಾವು ವಿಚಾರ ಮಾಡಿದಾಗ ಈಗ ಬಡವರ ಏನೋ ನಾವು ಮಾಡ್ತಾ ಇದ್ದೀವಿ. ತಂದೆ ತಾಯಿಯ ಮಕ್ಕಳಿಗೆ ನೇರವಾಗಿ ಸಹಾಯ ಮಾಡುವಂತ ಶಕ್ತಿಯನ್ನ ದೇವನ ಕೊಟ್ಟಾನ. ಇಲ್ಲಿ ಯಾರಾದರೂ ಇದ್ರೆ ಹೇಳಿ, ತಂದೆ ತಾಯಿ ಮಕ್ಕಳು ಯಾರಾದ್ರೂ ನಮ್ಮ ಬೆಳಗಾವಿ ಕಳಿಸ್ಕೊಡ್ರಿ, ಅವ್ರು ಬೇಕಾಗುವಂತ ಎಲ್ಲಾ ವ್ಯವಸ್ಥೆಗಳನ್ನು ಮಾಡ್ಲಿಕ್ಕೆ ತಯಾರಿದ್ದೀವಿ. ತದನಂತರ ಒಳ್ಳೆ ಅಂದ್ರೆ ಸಮಾಜದಲ್ಲಿ ಯಾರಾದ್ರೂ ಹಿಂದುಳಿದ ಮಂದಿ ಇದ್ರಂದ್ರ ಅವ್ರು ಹೆಂಗ್ ಮೇಲೆ ಎತ್ತೋದು ಅಂತ ಎಲ್ಲರೂ ಕೂಡ ಚಿಂತನೆ ಮಾಡೋಣ. ಅಂದ್ರೆ.
ನಾವು ಏ ಅವ್ನು ಬಿಡ್ರಿ ಶ್ರೀಮಂತದ ನಾವು ಮಾಡೋದಿಲ್ಲ ಅಂತಂದ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಯಾರು ಕೆಳಮಟ್ಟದಲ್ಲಲ್ಲ ಅವ್ರ ಮೇಲೆ ವ್ಯವಸ್ಥೆಗಳನ್ನ ಇಂಥ ಸಭೆ ಸನ್ಮಾನ ಮಾಡಿದ್ರೆ ನಮ್ಮ ಸಮಾಜ ಮುಂದೆ ಹೋಗ್ತದ. ನಾವು ಮುಂದೆ ಹೋದವ್ರು ಬರೀ ಮುಂದೆ ಹೋಗಿದೀವಿ ಅಂತ ಬಿಟ್ಟರು ನಡೆದಿಲ್ಲ. ನಾವು ಹಿಂದಿನವ್ರನ್ನ ತಗೊಂಡು ಹೋಗುವಂತ ಕೆಲಸ ಇಲ್ಲ ಆಗ್ಬೇಕಾಗಿದೆ. ಅದನ್ನ ತಾವೆಲ್ಲ ಮಾಡ್ತೀರಿ ಅಂತ ನನಗೆ ಭರವಸೆ ಇದೆ. ಮತ್ತು ಇಂಥ ಏನು ಸಹಾಯ ಮಕ್ಕಳಿಗೆ ಏನಾದ್ರು ಸಹಾಯ ಆದ್ರೆ ಈ ದೀಕ್ಷಿತ್ ಸರ್ ಕೇಳಿ, ಸರಳ ಸರ್ ಕೇಳಿ, ನಮ್ಮನ್ನು ಸಂಪರ್ಕ ನಾವು ಮಾಡಲಿಕ್ಕೆ ತಯಾರಿದ್ದೀವಿ. ಅಂದ್ರೆ ಬಡತನ ಐತೆ ಅನ್ನೋದನ್ನ ತಲೆಯಾಗಿಂದ ತೆಗೆದು ಬಿಡ್ರಿ, ಮಕ್ಕಳನ್ನ ಬೆಳೆಸೋರು ಹೇಳ್ರಿ, ಹೆಂಗ್ ಬೆಳೆಸ್ಬೇಕು ಅನ್ನೋದನ್ನ ಚಿಂತೆ ನಾವೆಲ್ಲರೂ ಕೂಡಿ ಮಾಡಿದ್ರೆ ಸಮಾಜ ಮುಂದುವರಿತದ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡಿ ಕೆಲಸ ಮಾಡುವಂತ ಹೇಳಿ ನಾನು.
ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದ ಉಮ್ಮಳವಾಡದ ದಾನಯ್ಯ ರಾಮಯ್ಯ ಒಡೆಯರ್ ಸ್ವಾಮಿ ಸಾನ್ನಿಧ್ಯ ಪರ ನುಡಿಗಳನ್ನಾಡಿದರು.
यात्रा भरते उमावाडमध्ये, आजही भरते. परवान्याची झाली यात्रा 24 ते 28 मध्ये दानलिंग स्वामींचा ज्या दिवशी समाधी घेतली तो महानैवेद्य म्हणून आजही उमावाडमध्ये अति सोहळ्याला केलं जातं. नदीहून पाणी आणून तो सोहळ्याला नैवेद्य केलं जातं आणि गाईच्या शेणी रानामध्ये टाकून त्या शेणीवरती सगळ्यांना शिजवलं जातं. उमावाडच्या सगळ्या लोकांना देवाला घातलं आणि आपले सोनार समाजाचं ते दैवत आहे म्हणून सोनारांना मान आहे तिथं. आणि आपले लोक कोणी येत नाही तिकडं. पूर्वी मी ज्यावेळी लहान होतो त्यावेळी 50 एक लोक उमावाडला दर अमावस्येला यायचे आणि आज सगळं ते बंद झालेलं आहे, कारण लोकांची आस्था कमी झाली आहे. सगळी पैशाच्या पाठीमागे लागले आहेत. देवधर्म सगळ्यांनी सोडलेले आहे. देव सोडू नका. देवासाठी तुमच्याकडं एक तासभर तुम्ही वेळ काढा, देव तुमच्या पाठीशी आहे. कालच मी इथं ऐकलं की इथं बुरुड समाजाचा एक माणूस संध्याकाळी 25 किलो तांदूळ दानलिंग स्वामींच्या नैवेद्यासाठी बनवून दिला. त्याला काय कळलं? आता बुरुड समाजाचा तर नाही तो, दुसऱ्या समाजाचा, की त्याला इथं अशी प्रचिती आली की स्वामी हे आजही जिवंत आहे आणि त्याची प्रचिती त्याला आली. तर तुम्हालाही तुम्ही त्या पद्धतीनं त्याची भक्ती करा, तुम्हाला त्याचा फळ मिळेल. एवढं.
ಸವದತ್ತಿಯ ಸೋಮಲಿಂಗಯ್ಯ ಸ್ವಾಮಿ ಒಡೆಯರ್ ಸಾನ್ನಿಧ್ಯದಲ್ಲಿ ನಡೆದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸವದತ್ತಿಯ ದಾನಯ್ಯ ಸ್ವಾಮಿ ಒಡೆಯರ್ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಉಮ್ಮಳವಾಡದ ರಾಮಯ್ಯ ಒಡೆಯರ್, ಮುರುಘರಾಜ ಹಲ್ಯಾಳ್ಕರ್, ರಾಜು ದೀಕ್ಷಿತ್, ಮಹೇಶ್ ಬಡಿಗೇರ್, ಯಚ್ಚರಪ್ಪ ಬೇನಾಳ್, ರಾಘವೇಂದ್ರ ಪತ್ತಾರ್, ಶ್ರೀಕಾಂತ್ ಪತ್ತಾರ್, ಅಜಿತ್ ಪೋದ್ದಾರ್ ಮುಂತಾದವರು ಉಪಸ್ಥಿತರಿದ್ದರು. ಆರಾಧನಾ ಮಹೋತ್ಸವದ ನಿಮಿತ್ತವಾಗಿ ನೂರಾರು ಭಕ್ತರು ದಾನಲಿಂಗ ಸ್ವಾಮಿಗಳ ದೇವಸ್ಥಾನದಲ್ಲಿ ಪೂಜ್ಯರ ಆಶೀರ್ವಾದ ಪಡೆದುಕೊಂಡರು. ಸಹಸ್ರಾರು ಜನರು ಆರಾಧನಾ ಮಹೋತ್ಸವ ಕಾರ್ಯಕ್ರಮದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಮಹಾಪ್ರಸಾದ ಸೇವಿಸಿ ಪುನೀತರಾದರು.